ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, SM Edu Desk ಚಾನಲ್ಗೆ ನಿಮಗೆಲ್ಲರಿಗೂ ಸಹ ಪ್ರೀತಿಪೂರ್ವಕವಾದಂತಹ ಸ್ವಾಗತ. ನಿಮಗಾಗಿ ಕೆಲವೊಂದು ಟಾಪಿಕ್ಗಳನ್ನ ಇಲ್ಲಿ ವಿಡಿಯೋ ಮಾಡಿ ನಾನು ಹಾಕ್ತಾ ಇರ್ತೀನಿ. ಇದನ್ನು ನೀವು ನೋಡೋದಕ್ಕಿಂತ ಹೆಚ್ಚು ಕೇಳಿಸ್ಕೊಳ್ಳೋದ್ರ ಮೂಲಕ ನೀವು ಮನನ ಮಾಡ್ಕೊಳ್ಬೋದು. ನಿಮ್ಮ ಬಿಡುವಿನ ವೇಳೆಯಲ್ಲಿ ಇದನ್ನು ಕೇಳಿಸ್ಕೊಳ್ಳೋದ್ರ ಮೂಲಕ, ನಿಮ್ಮ ಓದಿನ ನಡುವೆ ಕೇಳಿಸ್ಕೊಳ್ಳೋದ್ರ ಮೂಲಕ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಆಗಲಿ ಅಂತ ನಾನು ಮಾಡ್ತಿರೋಂಥ ವಿಡಿಯೋಗಳಾಗಿವೆ. ನೀವು ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನು ಶೇರ್ ಮಾಡೋದ್ರ ಮೂಲಕ ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗಳ ಒಂದು ಯೂಸ್ಫುಲ್ನೆಸ್ ಉಪಯೋಗ ಆಗಲಿ ಅಂತ ಹೇಳ್ತಾ ನಾನು ಇವತ್ತಿನ ಕ್ಲಾಸ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾವು ತಿಳ್ಕೊಳ್ಳೋದಕ್ಕೆ ಹೊರಟಿರೋಂಥ ವಿಷಯ ಭಾರತದಲ್ಲಿ ಬ್ಯಾಂಕಿಂಗ್ ವಲಯ ಅರ್ಥ, ರಚನೆ, ಬೆಳವಣಿಗೆ, ಸುಧಾರಣೆಗಳು ಮತ್ತು ಸವಾಲುಗಳು. ಬ್ಯಾಂಕಿಂಗ್ ವಲಯವು ದೇಶದ ಹಣಕಾಸು ವ್ಯವಸ್ಥೆಯ ಪ್ರಮುಖ ಭಾಗಗಳಲ್ಲಿ ಒಂದಾಗಿದ್ದು, ಇದು ಜನರಿಂದ ಉಳಿತಾಯವನ್ನು ಸಂಗ್ರಹಿಸಿ ವ್ಯಕ್ತಿಗಳು, ವ್ಯವಹಾರಗಳು, ರೈತರು ಮತ್ತು ಸರ್ಕಾರಕ್ಕೆ ಸಾಲಗಳನ್ನು ಒದಗಿಸುವ ಮೂಲಕ ಆರ್ಥಿಕತೆಯನ್ನು ಬೆಂಬಲಿಸುತ್ತವೆ. ಬ್ಯಾಂಕುಗಳು ಆರ್ಥಿಕತೆಯಾದ್ಯಂತ ಹಣವನ್ನು ಸಾಗಿಸಲು ಸಹಾಯ ಮಾಡುತ್ತವೆ ಮತ್ತು ಹೂಡಿಕೆ, ಅಭಿವೃದ್ಧಿ ಮತ್ತು ಆರ್ಥಿಕ ಸ್ಥಿರತೆಯನ್ನು ಬೆಂಬಲಿಸುತ್ತವೆ. ಸರಳವಾಗಿ ಹೇಳುವುದಾದರೆ, ಬ್ಯಾಂಕುಗಳು ಮಧ್ಯವರ್ತಿಗಳಂತೆ ವರ್ತಿಸುತ್ತವೆ. ಅವರು ಉಳಿಸಲು ಬಯಸುವ ಜನರಿಂದ ಹಣವನ್ನು ತೆಗೆದುಕೊಂಡು ಸಾಲ ಪಡೆಯಲು ಬಯಸುವವರಿಗೆ ನೀಡುತ್ತಾರೆ. ಭಾರತದಲ್ಲಿ ಬ್ಯಾಂಕಿಂಗ್ ವಲಯವು ಬಹಳಷ್ಟು ಬದಲಾಗಿದೆ. ವಿಶೇಷವಾಗಿ 1991ರ ಆರ್ಥಿಕ ಸುಧಾರಣೆಗಳ ನಂತರ ಹಾಗೂ 2000 ನಂತರ ತಂತ್ರಜ್ಞಾನ, ಡಿಜಿಟಲ್ ಸೇವೆಗಳು ಮತ್ತು ಸುಧಾರಣೆಗಳ ಸಹಾಯದಿಂದ ಈ ಬ್ಯಾಂಕಿಂಗ್ ವಲಯವು ಹೆಚ್ಚು ಆಧುನಿಕ ಮತ್ತು ಸ್ಪರ್ಧಾತ್ಮಕವಾಗಿದೆ. ಇಂದು ಹಣಕಾಸು ಸೇರ್ಪಡೆಯನ್ನು ಉತ್ತೇಜಿಸುವಲ್ಲಿ, ಸರ್ಕಾರಿ ಯೋಜನೆಗಳನ್ನು ಬೆಂಬಲಿಸುವಲ್ಲಿ ಮತ್ತು ಭಾರತವು $5 ಟ್ರಿಲಿಯನ್ ಆರ್ಥಿಕತೆಯನ್ನು ಗುರಿಯಾಗಿಸಲು ಸಹಾಯ ಮಾಡುವಲ್ಲಿ ಬ್ಯಾಂಕುಗಳ ಪಾತ್ರ ತುಂಬ ದೊಡ್ಡದು. ಮೊದಲನೇದಾಗಿ ಬ್ಯಾಂಕಿಂಗ್ ಕ್ಷೇತ್ರದ ಅರ್ಥ ಮತ್ತು ಪಾತ್ರವನ್ನು ತಿಳ್ಕೊಳ್ಳೋಣ. ಬ್ಯಾಂಕಿಂಗ್ನ ಅರ್ಥ: ಬ್ಯಾಂಕ್ ಎನ್ನುವುದು ಸಾರ್ವಜನಿಕರಿಂದ ಠೇವಣಿಗಳನ್ನು ಸ್ವೀಕರಿಸಲು ಮತ್ತು ಅಗತ್ಯವಿರುವವರಿಗೆ ಸಾಲಗಳನ್ನು ಒದಗಿಸಲು ಕಾನೂನುಬದ್ಧವಾಗಿ ಅನುಮತಿಸಲಾದ ಹಣಕಾಸು ಸಂಸ್ಥೆಯಾಗಿದೆ. ಇದು ಪಾವತಿಗಳು, ವರ್ಗಾವಣೆಗಳು ಮತ್ತು ಡಿಜಿಟಲ್ ವಹಿವಾಟುಗಳನ್ನು ನಿರ್ವಹಿಸುವಂತಹ ಇತರ ಹಣಕಾಸು ಸೇವೆಗಳನ್ನು ಸಹ ನೀಡುತ್ತದೆ. ಭಾರತದಲ್ಲಿ ಎಲ್ಲ ಬ್ಯಾಂಕುಗಳು 1949ರ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆಯ ನಿಯಮಗಳ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತವೆ ಮತ್ತು RBI ಮೇಲ್ವಿಚಾರಣೆಯಲ್ಲಿ ಒಳಪಟ್ಟಿವೆ.
ಭಾರತದ ಆರ್ಥಿಕತೆಯಲ್ಲಿ ಬ್ಯಾಂಕುಗಳ ಪಾತ್ರ ಏನು ತಿಳ್ಕೊಳ್ಳೋಣ. ಈಗಾಗಲೇ ಇಂಟ್ರಡಕ್ಷನಲ್ಲಿ ಹೇಳಿದ ಹಾಗೆ ಬ್ಯಾಂಕುಗಳು ಆರ್ಥಿಕತೆಯಲ್ಲಿ ಅನೇಕ ಪ್ರಮುಖ ಪಾತ್ರಗಳನ್ನು ವಹಿಸುತ್ತವೆ. ಅದರಲ್ಲಿ ಮೊದಲನೇದಾಗಿ ಅವು ಉಳಿತಾಯವನ್ನು ಸಜ್ಜುಗೊಳಿಸುವಲ್ಲಿ ಸಹಾಯ ಮಾಡುತ್ತವೆ. ಇದರರ್ಥ ಬ್ಯಾಂಕುಗಳು ಉಳಿತಾಯ ಮಾಡುವ ಜನರಿಂದ ಹಣವನ್ನು ಸಂಗ್ರಹಿಸುತ್ತವೆ ಮತ್ತು ಅದನ್ನು ಇತರ ವ್ಯವಹಾರಗಳು, ಕೈಗಾರಿಕೆಗಳು ಮತ್ತು ವ್ಯಕ್ತಿಗಳಿಗೆ ಸಾಲ ನೀಡಲು ಬಳಸುತ್ತವೆ. ಈ ಪ್ರಕ್ರಿಯೆಯು ದೇಶದಲ್ಲಿ ಹೂಡಿಕೆ ಮತ್ತು ಉತ್ಪಾದನೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಎರಡನೇದಾಗಿ ಬ್ಯಾಂಕುಗಳು ಸಾಲವನ್ನು ಒದಗಿಸುತ್ತವೆ. ಅವು ಕೃಷಿ, ಸಣ್ಣ ವ್ಯವಹಾರಗಳು, ಕೈಗಾರಿಕೆಗಳು, ವಸತಿ ಮತ್ತು ಮೂಲಸೌಕರ್ಯದಂತಹ ವಿವಿಧ ಕ್ಷೇತ್ರಗಳಿಗೆ ಸಾಲಗಳನ್ನು ನೀಡುತ್ತವೆ. ಈ ಸಾಲಗಳು ದೇಶದ ಒಟ್ಟಾರೆ ಅಭಿವೃದ್ಧಿಗೆ ಸಹಾಯ ಮಾಡುತ್ತವೆ. ಮೂರನೇದಾಗಿ ಬ್ಯಾಂಕುಗಳು ಪಾವತಿ ಸೇವೆಗಳನ್ನು ಒದಗಿಸುತ್ತವೆ. ಅವು ಗ್ರಾಹಕರಿಗೆ ATMಗಳು, UPI, NEFT, RTGS, mobile banking ಮತ್ತು ಇಂಟರ್ನೆಟ್ banking ಮೂಲಕ ಹಣವನ್ನು ವರ್ಗಾಯಿಸಲು ಅವಕಾಶ ಮಾಡಿಕೊಡುತ್ತವೆ. ಇದು ಹಣಕಾಸಿನ ವಹಿವಾಟುಗಳನ್ನು ವೇಗವಾಗಿ ಮತ್ತು ಸುಲಭಗೊಳಿಸಿರುವಂಥದ್ದು. ನಾಲ್ಕನೇದಾಗಿ ಬ್ಯಾಂಕುಗಳು ಹಣಕಾಸು ಸೇರ್ಪಡೆಯಲ್ಲಿ ಸಹಾಯ ಮಾಡುತ್ತವೆ. ಗ್ರಾಮೀಣ ಪ್ರದೇಶಗಳಿಗೆ ಮತ್ತು ಹಿಂದೆಂದೂ ಔಪಚಾರಿಕ banking ಪ್ರವೇಶವನ್ನು ಹೊಂದಿರದಂಥ ಜನರಿಗೆ ಮುಖ್ಯವಾಗಿ banking ಸೇವೆಗಳನ್ನು ತರಲು ಅವು ಸಹಾಯ ಮಾಡುತ್ತವೆ. ಜನ್ಧನ್ ಯೋಜನೆ ಮತ್ತು ಮನೆ ಬಾಗಿಲಿಗೆ ಬ್ಯಾಂಕಿಂಗ್ನಂತಹ ಸರ್ಕಾರಿ ಯೋಜನೆಗಳ ಮೂಲಕ ಬ್ಯಾಂಕುಗಳು ಹೆಚ್ಚಿನ ಜನರನ್ನು ತಲುಪುತ್ತಿವೆ. ಕೊನೆಯದಾಗಿ ದೇಶದ ಹಣಕಾಸು ನೀತಿಯನ್ನು ಜಾರಿಗೆ ತರಲು ಬ್ಯಾಂಕುಗಳು ಸಹಾಯ ಮಾಡುತ್ತವೆ. ಹಣದುಬ್ಬರವನ್ನು ನಿಯಂತ್ರಿಸಲು ಮತ್ತು ಬೆಳವಣಿಗೆಯನ್ನು ಬೆಂಬಲಿಸಲು, ಬಡ್ಡಿ ದರಗಳನ್ನು ಬದಲಾಯಿಸಲು RBI ಬ್ಯಾಂಕುಗಳನ್ನು ಬಳಸುತ್ತದೆ. ಇದನ್ನು ನೀತಿ ಪ್ರಸರಣ ಅಥವಾ ಹಣಕಾಸು ನೀತಿ ಎಂದು ಕರೆಯಲಾಗ್ತದೆ. ಇಲ್ಲಿ ಹಣಕಾಸು ನೀತಿ ಅತಿಪ್ರಸರಣ ಅಥವಾ ಅನಪ್ರಸರಣ, ಸರಕುಗಳ ತುಂಬ ಬೆಲೆ ಏರಿಕೆ ಸನ್ನಿವೇಶ ಇರ್ಬೋದು, ಸರಕುಗಳ ಬೆಲೆ ಇಳಿಕೆ ಆಗಿರುವಂಥ ಒಂದು ಸನ್ನಿವೇಶಗಳಿರ್ಬೋದು. ಈ ಹಣಪ್ರಸರಣ ಮತ್ತು ಅನಪ್ರಸರಣ ಮತ್ತು ಅತಿಪ್ರಸರಣದ ಒಂದು ಸಂದರ್ಭದಲ್ಲಿ ಒಂದು ಸಾಧನವಾಗಿ ಹಣಕಾಸು ನೀತಿಯನ್ನು ಪ್ರಬಲವಾಗಿ RBI ಬಳಸ್ಕೊಳ್ಳುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಎರಡನೇದಾಗಿ ಭಾರತೀಯ banking ಕ್ಷೇತ್ರದ ರಚನೆ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಭಾರತದ banking ವಲಯವು ಸಂಕೀರ್ಣ ಮತ್ತು ಬಹು ಹಂತದ ರಚನೆಯನ್ನು ಹೊಂದಿದೆ. ವಿವಿಧ ರೀತಿಯ ಬ್ಯಾಂಕುಗಳು ನಗರ ಮತ್ತು ಗ್ರಾಮೀಣ ಜನಸಂಖ್ಯೆ, ದೊಡ್ಡ ಕಂಪನಿಗಳು, ಸಣ್ಣ ವ್ಯವಹಾರಗಳು ಮತ್ತು ರೈತರು ಸೇರಿದಂತೆ ವಿವಿಧ ರೀತಿಯ ಗ್ರಾಹಕರಿಗೆ ಸೇವೆ ಸಲ್ಲಿಸುತ್ತವೆ.
ಒಂದದಾಗಿ ನೋಡೋಣ, ಶೆಡ್ಯೂಲ್ ವಾಣಿಜ್ಯ ಬ್ಯಾಂಕ್ಗಳು SCBs. Schedule ವಾಣಿಜ್ಯ ಬ್ಯಾಂಕ್ಗಳು RBI ಕಾಯ್ದೆ 1934ರ ಎರಡನೆಯ ಅನುಸೂಚಿಯ ಅಡಿಯಲ್ಲಿ ಪಟ್ಟಿ ಮಾಡಲಾದ ಬ್ಯಾಂಕ್ಗಳಾಗಿವೆ. ಇವುಗಳಲ್ಲಿ ಸೇರಿರುವಂತಹವು ಸಾರ್ವಜನಿಕ ವಲಯದ ಬ್ಯಾಂಕ್ಗಳು PCBಗಳು, ಸರ್ಕಾರವು ಹೆಚ್ಚಿನ ಷೇರುಗಳನ್ನು ಹೊಂದಿರುವ ಬ್ಯಾಂಕ್ಗಳಾಗಿವೆ. ಈ ಬ್ಯಾಂಕ್ಗಳು ಸರ್ಕಾರದಿಂದ ನಿರ್ವಹಿಸಲ್ಪಡುತ್ತವೆ ಮತ್ತು ಬೆಂಬಲಿಸಲ್ಪಡುತ್ತವೆ ಮತ್ತು ದೇಶದಾದ್ಯಂತ ಹೆಚ್ಚಿನ ಸಂಖ್ಯೆಯ ಗ್ರಾಹಕರಿಗೆ ಸೇವೆ ಸಲ್ಲಿಸುತ್ತಿವೆ. ಕೆಲವು ಜನಪ್ರಿಯ ಉದಾಹರಣೆಗಳು ಅಂತಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನಿಮಗೆ ಗೊತ್ತಿರುವಂಥದ್ದು, ಹಾಗೆ ಬ್ಯಾಂಕ್ ಆಫ್ ಬರೋಡಾ, ಈ ಥರದ ಕೆಲವೊಂದು ಬ್ಯಾಂಕ್ಗಳು. ಹಾಗೆ ಖಾಸಗಿ ವಲಯದ ಬ್ಯಾಂಕ್ಗಳು ಸಹ ಖಾಸಗಿ ವ್ಯಕ್ತಿಗಳು ಮತ್ತು ನಿಗಮಗಳ ಒಡೆತನದಲ್ಲಿರುವಂಥವು. ಈ ಬ್ಯಾಂಕ್ಗಳು ಉತ್ತಮ ಗ್ರಾಹಕ ಸೇವೆ, ನಾವೀನ್ಯತೆ ಮತ್ತು ತಂತ್ರಜ್ಞಾನದ ಒಂದು ತ್ವರಿತ ಅಳವಡಿಕೆ ಇವುಗಳಿಗೆ ಹೆಸರುವಾಗಿರುವಂಥವು ಖಾಸಗಿ ವಲಯದ ಬ್ಯಾಂಕ್ಗಳು. ಉದಾಹರಣೆಗೆ HDFC, Axis bank, ICICI. ವಿದೇಶಿ ಬ್ಯಾಂಕ್ಗಳು ಭಾರತದಲ್ಲಿ ಶಾಖೆಗಳಾಗಿ ಅಥವಾ ಅಂಗಸಂಸ್ಥೆಗಳಾಗಿ ಕಾರ್ಯನಿರ್ವಹಿಸುವ ಅಂತಾರಾಷ್ಟ್ರೀಯ ಬ್ಯಾಂಕ್ಗಳಾಗಿವೆ. ಅವು ಸಹ ಮುಖ್ಯವಾಗಿ ದೊಡ್ಡ ವ್ಯವಹಾರಗಳು ಮತ್ತು ಹೆಚ್ಚಿನ ನಿವ್ವಳ ಮೌಲ್ಯದ ವ್ಯಕ್ತಿಗಳಿಗೆ ಸೇವೆ ಸಲ್ಲಿಸುತ್ತವೆ. ಉದಾಹರಣೆಯಲ್ಲಿ ಸಿಟಿ ಬ್ಯಾಂಕ್ ಮತ್ತು HDFC ಇದರಲ್ಲಿ ಅಗ್ರಗಣ್ಯ ಅಂತ ಹೇಳ್ಬೋದು. ಎರಡನೇದಾಗಿ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು RRBs. ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳನ್ನು ವಿಶೇಷವಾಗಿ ಭಾರತದ ಗ್ರಾಮೀಣ ಜನಸಂಖ್ಯೆಗೆ ಸೇವೆ ಸಲ್ಲಿಸಲು ರಚಿಸಲಾಗಿದೆ. ಈ ಬ್ಯಾಂಕ್ಗಳು ರೈತರು, ಸಣ್ಣ ವ್ಯವಹಾರಗಳು ಮತ್ತು ಹಳ್ಳಿಗಳು ಮತ್ತು ಅರೆ ನಗರ ಪ್ರದೇಶಗಳಲ್ಲಿ ವಾಸಿಸುವ ಜನರಿಗೆ banking ಸೇವೆಗಳು ಮತ್ತು ಸಾಲವನ್ನು ಒದಗಿಸುತ್ತವೆ. ಅವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಪ್ರಾಯೋಜಿಕ ಸಾರ್ವಜನಿಕ ವಲಯದ ಬ್ಯಾಂಕಿನ ಜಂಟಿ ಒಡೆತನದಲ್ಲಿದೆ. ಮೂರನೇದಾಗಿ ಸಹಕಾರಿ ಬ್ಯಾಂಕ್ಗಳು. ಸಹಕಾರಿ ಬ್ಯಾಂಕ್ಗಳು ಸಹಕಾರಿ ಮಾದರಿಯಲ್ಲಿ ಕಾರ್ಯನಿರ್ವಹಿಸುತ್ತವೆ. ಅಲ್ಲಿ ಬ್ಯಾಂಕಿನ ಸದಸ್ಯರು ಸಹ ಮಾಲೀಕರಾಗಿರುತ್ತಾರೆ. ಈ ಬ್ಯಾಂಕ್ಗಳು ಸಾಮಾನ್ಯವಾಗಿ ಸಣ್ಣದಾಗಿರುತ್ತವೆ ಮತ್ತು ರಾಜ್ಯ, ಜಿಲ್ಲೆ ಮತ್ತು ನಗರ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತವೆ. ಅವು ಮುಖ್ಯವಾಗಿ ಸ್ಥಳೀಯ ಗ್ರಾಹಕರು, ಸಣ್ಣ ಠೇವಣಿದಾರರು ಮತ್ತು ಸಾಲಗಾರರಿಗೆ ಸೇವೆಗಳನ್ನು ಒದಗಿಸುತ್ತವೆ. ಸಣ್ಣ ಹಣಕಾಸು ಬ್ಯಾಂಕ್ಗಳು ಮತ್ತು ಪಾವತಿ ಬ್ಯಾಂಕ್ಗಳು ಸಮಾಜದ ದೊಡ್ಡ ಬ್ಯಾಂಕ್ಗಳು. ಇಲ್ಲಿ ನಾಲ್ಕನೇದಾಗಿ ನಾವು ನೋಡುವಂಥ ಬ್ಯಾಂಕ್ಗಳು ಸಣ್ಣ ಹಣಕಾಸು ಬ್ಯಾಂಕ್ಗಳು, ಸ್ಮಾಲ್ ಫೈನಾನ್ಷಿಯಲ್ ಬ್ಯಾಂಕ್ಸ್ ಮತ್ತು ಪಾವತಿ ಬ್ಯಾಂಕ್ಗಳು, ಪೇಮೆಂಟ್ ಬ್ಯಾಂಕ್ಸ್ ಅಂತ ಕರಿತೀವಿ. ಇವು ಸಮಾಜದ ದೊಡ್ಡ ಬ್ಯಾಂಕ್ಗಳು. ಸಾಮಾನ್ಯವಾಗಿ ನಿರ್ಲಕ್ಷಿಸುವ ವರ್ಗಗಳಿಗೆ, ಸಮಾಜದ ದೊಡ್ಡ ಬ್ಯಾಂಕ್ಗಳು ಯಾವುದನ್ನೆಲ್ಲ ನಿರ್ಲಕ್ಷ್ಯ ಮಾಡ್ತವೆ ಅಂಥ ವರ್ಗಗಳಿಗೆ ಸೇವೆ ಸಲ್ಲಿಸಲು ಈ ಸಣ್ಣ ಹಣಕಾಸು ಬ್ಯಾಂಕ್ಗಳನ್ನು ರಚಿಸಲಾಗಿದೆ. ಅವು ಸಣ್ಣ ಮತ್ತು ಸೂಕ್ಷ್ಮ ಉದ್ಯಮಗಳು, ಕಡಿಮೆ ಆದಾಯದ ವ್ಯಕ್ತಿಗಳು ಮತ್ತು ಗ್ರಾಮೀಣ ಸಾಲಗಾರರಿಗೆ ಸಾಲಗಳನ್ನು ನೀಡುತ್ತವೆ.
ಉದಾಹರಣೆಗೆ AU ಸಣ್ಣ ಹಣಕಾಸು ಬ್ಯಾಂಕ್. ಪಾವತಿ ಬ್ಯಾಂಕ್ಗಳು ಠೇವಣಿಗಳನ್ನು ಸ್ವೀಕರಿಸುವ ಮತ್ತು ಡಿಜಿಟಲ್ ಪಾವತಿಗಳನ್ನು ಅನುಮತಿಸುವ ಹೊಸ ರೀತಿಯ ಬ್ಯಾಂಕ್ ಆಗಿದೆ. ಆದರೆ ಅವು ಸಾಲಗಳನ್ನು ನೀಡಲು ಸಾಧ್ಯವಿಲ್ಲ. ಈ ಬ್ಯಾಂಕ್ಗಳು ಡಿಜಿಟಲ್ ಸೇವೆಗಳ ಮೇಲೆ ಕೇಂದ್ರೀಕರಿಸುತ್ತವೆ ಮತ್ತು ಸಣ್ಣ ವಹಿವಾಟುಗಳು ಮತ್ತು ಪಾವತಿಗಳಿಗೆ ಉಪಯುಕ್ತವಾಗಿವೆ. ಈಗ Paytm ಪಾವತಿ ಬ್ಯಾಂಕ್ ಇದಕ್ಕೆ ಒಂದು ಉದಾಹರಣೆ. ಇದು ಯಾವುದೇ ರೀತಿಯ ಸಾಲಗಳನ್ನು ಕೊಡೋದಿಲ್ಲ, ಆದರೆ ಡಿಜಿಟಲ್ banking ವ್ಯವಹಾರಗಳಿಗೆ ಅನುಕೂಲಕರವಾಗಿರುವಂಥದ್ದು. ಈಗ ಮೂರನೇ ಮುಖ್ಯ ಹೆಡ್ಡಿಂಗ್, ಇತ್ತೀಚಿನ ವರ್ಷಗಳಲ್ಲಿ ಭಾರತೀಯ banking ಕ್ಷೇತ್ರದ ಬೆಳವಣಿಗೆ ಬಗ್ಗೆ ತಿಳ್ಕೊಳ್ಳೋಣ. ಕಳೆದ ಕೆಲವು ವರ್ಷಗಳಿಂದ ಭಾರತದ banking ವಲಯವು ಬಲವಾದ ಬೆಳವಣಿಗೆಯನ್ನು ಕಂಡಿದೆ. ಈ ಬೆಳವಣಿಗೆಗೆ ಆರ್ಥಿಕತೆಯ ಪುನರುಜ್ಜೀವನ, ಡಿಜಿಟಲ್ ತಂತ್ರಜ್ಞಾನ ಮತ್ತು ಸರ್ಕಾರದ ನೀತಿಗಳು ಬೆಂಬಲ ನೀಡಿವೆ ಅಂದರೆ ತಪ್ಪಾಗೋದಿಲ್ಲ. ಇವುಗಳನ್ನು ಕುರಿತಂತೆ ಒಂದೊಂದಾಗಿ ಅಂಶಗಳನ್ನು ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ಫಸ್ಟ್ ಒನ್, ಆಸ್ತಿಗಳು ಮತ್ತು ಸಾಲದಲ್ಲಿನ ಬೆಳವಣಿಗೆ. 2023-24ರ ಹಣಕಾಸು ವರ್ಷದ ವೇಳೆಗೆ ಭಾರತೀಯ banking ಕ್ಷೇತ್ರದ ಒಟ್ಟು ಆಸ್ತಿಗಳು ರು 220 ಲಕ್ಷ ಕೋಟಿಗಳನ್ನು ದಾಟಿವೆ. ಇದು ಸುಮಾರು 3.3 ಟ್ರಿಲಿಯನ್ ಡಾಲರ್ಗೆ ಸಮಾನವಾಗಿದೆ. ಬ್ಯಾಂಕುಗಳ ಸಾಲದ ಬೆಳವಣಿಗೆ 15.6ರಷ್ಟು ದಾಖಲಾಗಿದೆ. ಅಂದರೆ ಬ್ಯಾಂಕುಗಳು ಹಿಂದಿನ ವರ್ಷಗಳಿಗಿಂತ ಹೆಚ್ಚಿನ ಸಾಲಗಳನ್ನು ನೀಡಿವೆ. ಈ ಬೆಳವಣಿಗೆಗೆ ಚಿಲ್ಲರೆ ಸಾಲಗಳು, ವಸತಿ ಸಾಲಗಳು ಮತ್ತು ವೈಯಕ್ತಿಕ ಸಾಲಗಳು ಕಾರಣವಾಗಿವೆ. ಕೋವಿಡ್-19 ಸಾಂಕ್ರಾಮಿಕ ರೋಗದ ನಂತರ MSMEಗಳಿಗೆ, ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳಿಗೆ ಸಾಲ ನೀಡುವುದು ಮತ್ತು ಮೂಲಸೌಕರ್ಯ ಯೋಜನೆಗಳು ಸಹ ಹೆಚ್ಚಾದವು. ಎರಡನೇದಾಗಿ ಕೆಟ್ಟ ಸಾಲಗಳಲ್ಲಿ ಕಡಿತ, NPAಗಳು ಕಡಿತ. ಬ್ಯಾಂಕುಗಳು ಈ ಹಿಂದೆ NPAಗಳು ಅಥವಾ ಅನುತ್ಪಾದಕ ಆಸ್ತಿಗಳು, ಮರುಪಾವತಿಸದ ಸಾಲಗಳು ಗಂಭೀರ ಸಮಸ್ಯೆಯನ್ನು ಎದುರಿಸುತ್ತಿದ್ದವು. NPA ಅಂದರೆ ಇಲ್ಲಿ ನಾನ್ ಪರ್ಫಾರ್ಮೆನ್ಸ್ ಅಸೆಟ್ ಅಂತ. ಆದರೆ 2024ರ ಹೊತ್ತಿಗೆ ಒಟ್ಟು NPAಗಳು ಸುಮಾರು 3.2ರಷ್ಟಕ್ಕೆ ಇಳಿದವು. ಇದು 10 ವರ್ಷಗಳಲ್ಲಿ ಅತ್ಯಂತ ಕಡಿಮೆ. ದಿವಾಳಿತನ ಮತ್ತು ದಿವಾಳಿತನ ಸಂಹಿತೆ ಪರಿಚಯ, ಆಸ್ತಿ ಪುನರ್ನಿರ್ಮಾಣ, ಕಂಪನಿಗಳ ARC ಮತ್ತು ಪಾತ್ರ ಮತ್ತು ಡೇಟಾ ಮತ್ತು ವಿಶ್ಲೇಷಣೆಯನ್ನು ಬಳಸಿಕೊಂಡು ಉತ್ತಮ ಕ್ರೆಡಿಟ್ ಅಪಾಯ ನಿರ್ವಹಣೆ ಮುಂತಾದ ಹಲವಾರು ಕಾರಣಗಳಿಂದಾಗಿ ಈ ಸುಧಾರಣೆ ಸಾಧ್ಯವಾಯಿತು. ಡಿಜಿಟಲ್ ರೂಪಾಂತರ, ಮೂರನೇದಾಗಿ ಡಿಜಿಟಲ್ ರೂಪಾಂತರ ಅಂದರೆ ಇತ್ತೀಚಿನ ಬದಲಾವಣೆಗಳಲ್ಲಿ ಕಂಡುಬರುವಂಥ ಅಂಶ. ಡಿಜಿಟಲ್ banking ಕಡೆಗೆ ಪ್ರಮುಖ ಬದಲಾವಣೆಯಾಗಿದೆ. ಗ್ರಾಹಕರಿಗೆ ಸೇವೆ ಸಲ್ಲಿಸಲು ಬ್ಯಾಂಕ್ಗಳು ಈಗ core banking systems, CBS, core banking system, mobile ಅಪ್ಲಿಕೇಶನ್ಗಳು, ಆನ್ಲೈನ್ ಪೋರ್ಟಲ್ಗಳು ಮತ್ತು ಕೃತಕ ಬುದ್ಧಿಮತ್ತೆ AI ಅನ್ನು ಬಳಸುತ್ತಿವೆ. 70%ಗಿಂತ ಹೆಚ್ಚು banking ವಹಿವಾಟುಗಳನ್ನು ಈಗ ಡಿಜಿಟಲ್ ಆಗಿ ಮಾಡಲಾಗುತ್ತದೆ. UPI, digital ವ್ಯಾಲೆಟ್ಗಳು ಮತ್ತು ಆನ್ಲೈನ್ ಬ್ಯಾಂಕಿಂಗ್ನಂಥ ಸೇವೆಗಳು ಬಹಳ ಜನಪ್ರಿಯವಾಗಿ ಇರುವಂಥವು.
ನಾಲ್ಕನೇ ಪ್ರಮುಖ ಹೆಡ್ಡಿಂಗ್, ಪ್ರಮುಖ ಸುಧಾರಣೆಗಳು ಮತ್ತು ಸರ್ಕಾರಿ ಉಪಕ್ರಮಗಳು ಅಥವಾ ಸರ್ಕಾರದ ಕ್ರಮಗಳು. banking ವ್ಯವಸ್ಥೆಯನ್ನು ಬಲಪಡಿಸಲು ಮತ್ತು ಅದರ ಸೇವೆಗಳನ್ನು ಸುಧಾರಿಸಲು ಸರ್ಕಾರ ಮತ್ತು RBI ಹಲವಾರು ಕ್ರಮಗಳನ್ನು ತೆಗೆದುಕೊಂಡಿವೆ. ಅವುಗಳನ್ನು ಒಂದೊಂದಾಗಿ ತಿಳ್ಕೊಂಡ. ಮೊದಲನೇದಾಗಿ ಬ್ಯಾಂಕ್ ವಿಲೀನಗಳು, ಏಕೀಕರಣ. ಬಲವಾದ ಮತ್ತು ಸ್ಪರ್ಧಾತ್ಮಕ ಬ್ಯಾಂಕ್ಗಳನ್ನು ರಚಿಸಲು ಅನೇಕ ಸಾರ್ವಜನಿಕ ವಲಯದ ಬ್ಯಾಂಕ್ಗಳನ್ನು ವಿಲೀನಗೊಳಿಸಲಾಯಿತು. ಉದಾಹರಣೆಗೆ ಓರಿಯೆಂಟಲ್ ಬ್ಯಾಂಕ್ ಆಫ್ ಕಾಮರ್ಸ್ ಮತ್ತು ಯುನೈಟೆಡ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನೊಂದಿಗೆ ವಿಲೀನಗೊಳಿಸಲಾಯಿತು. ಇದರಿಂದಾಗಿ 2017ರಲ್ಲಿ 27ರಷ್ಟಿದ್ದ ಸಾರ್ವಜನಿಕ ವಲಯದ ಬ್ಯಾಂಕ್ಗಳ ಸಂಖ್ಯೆ 2024ರಲ್ಲಿ ಕೇವಲ 12ಕ್ಕೆ ಇಳಿದಿದೆ. ವಿಲೀನಗೊಂಡ ಬ್ಯಾಂಕ್ಗಳು ಉತ್ತಮ ಬಂಡವಾಳ, ತಂತ್ರಜ್ಞಾನ ಮತ್ತು ಸೇವಾ ಸಾಮರ್ಥ್ಯವನ್ನು ಹೊಂದಿವೆ. ಎರಡನೇದಾಗಿ ಸಾರ್ವಜನಿಕ ವಲಯದ ಬ್ಯಾಂಕ್ಗಳ ಮರುಬಂಡವಾಳೀಕರಣ. ಸಾರ್ವಜನಿಕ ವಲಯದ ಬ್ಯಾಂಕುಗಳ ಮರುಬಂಡವಾಳೀಕರಣ. ದುರ್ಬಲ ಬ್ಯಾಂಕ್ಗಳನ್ನು ಬೆಂಬಲಿಸಲು ಸರ್ಕಾರವು 2017 ಮತ್ತು 2023ರ ನಡುವೆ 3 ಲಕ್ಷ ಕೋಟಿಗೂ ಹೆಚ್ಚು ಹಣವನ್ನು ಒದಗಿಸಿವೆ. ಈ ಪ್ರಕ್ರಿಯೆಯನ್ನು ಮರುಬಂಡವಾಳೀಕರಣ ಎಂದು ಕರೆಯಲಾಗುತ್ತದೆ. ಇದು ಬ್ಯಾಂಕ್ಗಳು ತಮ್ಮ ಬಂಡವಾಳ ಸಮರ್ಪಕ ಅನುಪಾತವನ್ನು CAR ಸುಧಾರಿಸಲು ಸಹಾಯ ಮಾಡಿತು. ಇದು ಆರ್ಥಿಕ ಬಲದ ಅಳತೆಯಾಗಿದೆ. ಹೆಚ್ಚಿನ ಸಾಲಗಳನ್ನು ನೀಡಲು ಮತ್ತು ಆರ್ಥಿಕ ಒತ್ತಡದಿಂದ ಹೊರಬರಲು ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಮೂರನೇ ಅಂಶ, ಹಣಕಾಸು ಸೇರ್ಪಡೆ ಯೋಜನೆಗಳು. ಪ್ರಧಾನಮಂತ್ರಿ ಜನ್ಧನ್ ಯೋಜನೆ PMJDY ನಂತಹ ಯೋಜನೆಗಳು ಹಿಂದೆ banking ಸೌಲಭ್ಯವಿಲ್ಲದ ಜನರಿಗೆ 50 ಕೋಟಿಗೂ ಹೆಚ್ಚು ಬ್ಯಾಂಕ್ ಖಾತೆಗಳನ್ನು ತೆರೆಯಲು ಸಹಾಯ ಮಾಡಿತು. ಆಧಾರ್ ಸಕ್ರಿಯಗೊಳಿಸಿದ ಪಾವತಿ ವ್ಯವಸ್ಥೆ ದೂರದ ಪ್ರದೇಶಗಳಲ್ಲಿಯೂ ಸಹ ಬಯೋಮೆಟ್ರಿಕ್ ಡೇಟಾವನ್ನು ಬಳಸಿಕೊಂಡು ಬ್ಯಾಂಕಿಂಗನ್ನು ಅನುಮತಿಸಿತು. ಬ್ಯಾಂಕ್ ಮಿತ್ರ ಮಾದರಿಯ ಸ್ಥಳೀಯ ಪ್ರತಿನಿಧಿಗಳು ಹಳ್ಳಿಗಳಲ್ಲಿ banking ಸೇವೆಗಳನ್ನು ನೀಡಲು ಅವಕಾಶ ಮಾಡಿಕೊಟ್ಟಿತು. ನಾಲ್ಕನೇ ಅಂಶ, ಆದ್ಯತಾ ವಲಯ ಸಾಲ PSL. RBI ಬ್ಯಾಂಕ್ಗಳು ತಮ್ಮ ಸಾಲಗಳಲ್ಲಿ 40%ನ್ನು ಕೃಷಿ, ಸಣ್ಣ ವ್ಯವಹಾರಗಳು, ಶಿಕ್ಷಣ ಮತ್ತು ಸಮಾಜದ ದುರ್ಬಲ ವರ್ಗಗಳಂತಹ ಆದ್ಯತೆಯ ವಲಯಗಳಿಗೆ ನೀಡುವುದನ್ನು ಕಡ್ಡಾಯಗೊಳಿಸಿದೆ. ಹಸಿರು ಹಣಕಾಸು, ಸ್ಮಾರ್ಟ್ ಹಬ್ಗಳು ಮತ್ತು ಮಹಿಳಾ ಉದ್ಯಮಿಗಳಂತಹ ಹೊಸ ಕ್ಷೇತ್ರಗಳನ್ನು PSL ಅಡಿಯಲ್ಲಿ ತರಲಾಗಿದೆ. ಐದನೇದಾಗಿ ತಂತ್ರಜ್ಞಾನ ಮತ್ತು ನಿಯಂತ್ರಣ ಸುಧಾರಣೆಗಳು. ಬ್ಯಾಂಕ್ ಕಾರ್ಯಾಚರಣೆಗಳು ಮತ್ತು ಅಪಾಯದ ನೈಜ ಸಮಯದ ಮೇಲ್ವಿಚಾರಣೆಗಾಗಿ ರೆಟೆಕ್ ಮತ್ತು ಸುಪ್ಟೆಕ್ನಂತಹ ಹೊಸ ನಿಯಂತ್ರಕ ತಂತ್ರಜ್ಞಾನಗಳನ್ನು ಪರಿಚಯಿಸಲಾಗಿದೆ. ದುರ್ಬಲ ಬ್ಯಾಂಕ್ಗಳು ಸರಿಪಡಿಸುವ ಕ್ರಮಗಳನ್ನು ತ್ವರಿತವಾಗಿ ತೆಗೆದುಕೊಳ್ಳಲು ಸಹಾಯ ಮಾಡಲು ಪ್ರಾಂಪ್ಟ್ ಕರೆಕ್ಟಿವ್ ಆ್ಯಕ್ಷನ್ ಮಾನದಂಡಗಳನ್ನು ಸಹ ಬಲಪಡಿಸಲಾಗಿದೆ. ಐದನೇ ಮುಖ್ಯ ಹೆಡ್ಡಿಂಗ್, ಭಾರತೀಯ ಬ್ಯಾಂಕಿಂಗ್ ವಲಯ ಎದುರಿಸುತ್ತಿರುವ ಸವಾಲುಗಳು. ಭಾರತೀಯ ಬ್ಯಾಂಕಿಂಗ್ ಸಾಕಷ್ಟು ಸುಧಾರಿಸಿದೆ, ಸುಧಾರಣೆಯನ್ನು ಕಂಡಿದೆ. ಆದರೆ ಪರಿಹರಿಸಲೇಬೇಕಾದಂಥ ಹಲವು ಸವಾಲುಗಳಿರುವಂಥದ್ದನ್ನು ನಾವು ನೋಡ್ಬೋದು. ಅವುಗಳನ್ನು ಒಂದೊಂದಾಗಿ ಈಗ ನೋಡೋಣ. ಮೊದಲನೇದಾಗಿ, ಅಪಾಯಕಾರಿ ವಲಯಗಳಿಗೆ ಒಡ್ಡಿಕೊಳ್ಳುವುದು. ಬ್ಯಾಂಕುಗಳು ರಿಯಲ್ ಎಸ್ಟೇಟ್, ಮೂಲಸೌಕರ್ಯ ಮತ್ತು NBFCಗಳಂತಹ ವಲಯಗಳಿಗೆ ಹೆಚ್ಚಿನ ಒಡ್ಡಿಕೊಳ್ಳುವಿಕೆಯನ್ನು ಹೊಂದಿವೆ. ಈ ವಲಯಗಳನ್ನು ಹೆಚ್ಚಾಗಿ ಮಾರುಕಟ್ಟೆ ಏರಿಳಿತಗಳಿಂದ ಪ್ರಭಾವಿತವಾಗಿರುತ್ತದೆ ಮತ್ತು ಅವುಗಳಲ್ಲಿನ ಯಾವುದೇ ಸಮಸ್ಯೆ ಬ್ಯಾಂಕುಗಳಿಗೆ ನಷ್ಟವನ್ನು ಉಂಟು ಮಾಡಬಹುದು. ಫಿನ್ಟೆಕ್ ಸ್ಪರ್ಧೆ. ಫಿನ್ಟೆಕ್ಗಳು ಫೋನ್ಪೇ, ಗೂಗಲ್ ಪೇ ಇತ್ಯಾದಿ ಎಂದು ಕರೆಯಲ್ಪಡುವಂತಹ ಈ ಹೊಸ ಯುಗದ ಹಣಕಾಸು ಕಂಪನಿಗಳು ವೇಗವಾದ ಮತ್ತು ಅಗ್ಗದ ಡಿಜಿಟಲ್ ಸೇವೆಗಳನ್ನು ನೀಡುತ್ತಿವೆ. ಸಾಂಪ್ರದಾಯಿಕ ಬ್ಯಾಂಕುಗಳ ಅವರಿಂದ ಕಠಿಣ ಸ್ಪರ್ಧೆಯನ್ನು ಎದುರಿಸ್ತವೆ, ವಿಶೇಷವಾಗಿ ನಗರ ಪ್ರದೇಶಗಳಲ್ಲಿ ಅಂತ ಹೇಳ್ಬೋದು. ನೋಡಿ, ಈಗ ಫೋನ್ಪೇನಲ್ಲಿ ಸೇವಿಂಗ್ಸ್ ಎಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯ ಅವಕಾಶಗಳನ್ನು ಕೊಟ್ಟಿರುವಂಥದ್ದು ನೋಡ್ತೀವಿ. ಗೋಲ್ಡ್ ಸೇವಿಂಗ್ ಅಂತ ಹೇಳ್ಬಿಟ್ಟೆಲ್ಲ ಮಾಡಿರುವಂಥದ್ದು ನೋಡ್ತೀವಿ. ಅಂದರೆ ಬ್ಯಾಂಕ್ಗಳಿಗಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ಡಿಜಿಟಲ್ ಸೇವೆಗಳನ್ನು ಒದಗಿಸ್ತಿರುವಂಥದ್ದನ್ನು ನಾವು ಇಲ್ಲಿ ಕಾಣ್ಬೋದು, ಫಿನ್ಟೆಕ್, ಫೋನ್ಪೇ ಮತ್ತು ಗೂಗಲ್ ಪೇಗಳು. ಮೂರನೇದಾಗಿ, ಆರ್ಥಿಕ ಸಾಕ್ಷರತೆ ಮತ್ತು ನಂಬಿಕೆ ಕೊರತೆ. ಗ್ರಾಮೀಣ ಭಾರತದ ಅನೇಕ ಜನರು banking ನಿಯಮಗಳು ಮತ್ತು ಸೇವೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ಅವರು ಔಪಚಾರಿಕ ಬ್ಯಾಂಕ್ಗಳನ್ನು ಬಳಸಲು ಹಿಂಜರಿಯುತ್ತಿದ್ದಾರೆ. ಅಲ್ಲದೆ ಡಿಜಿಟಲ್ ವಂಚನೆ ಮತ್ತು ವಂಚನೆ ಪ್ರಕರಣಗಳು ಆನ್ಲೈನ್ ಬ್ಯಾಂಕಿಂಗ್ನಲ್ಲಿ ಸಾರ್ವಜನಿಕ ನಂಬಿಕೆಯನ್ನು ಕಡಿಮೆ ಮಾಡಿವೆ. ನಾಲ್ಕನೇದಾಗಿ, ಸೈಬರ್ ಭದ್ರತಾ ಅಪಾಯಗಳು. ಬ್ಯಾಂಕ್ಗಳು ಹೆಚ್ಚು ಡಿಜಿಟಲ್ ಆಗುತ್ತಿದ್ದಂತೆ ಹ್ಯಾಕಿಂಗ್, ಡೇಟಾ ಸೋರಿಕೆ, ಫಿಶಿಂಗ್ ದಾಳಿಗಳು ಮತ್ತು ರ್ಯಾನ್ಸಮ್ ವೇರ್ ಸಾಧ್ಯತೆಗಳು ಹೆಚ್ಚಿವೆ. ಅನೇಕ ಬ್ಯಾಂಕ್ಗಳು ಸರಿಯಾದ ಸೈಬರ್ ಭದ್ರತಾ ಮೂಲಸೌಕರ್ಯವನ್ನು ಹೊಂದಿಲ್ಲ. ಐದನೇ ಒಂದು ಸವಾಲು, ಮಾನವ ಸಂಪನ್ಮೂಲಗಳ ಸಮಸ್ಯೆಗಳು. ಅನೇಕ ಸಾರ್ವಜನಿಕ ವಲಯದ ಬ್ಯಾಂಕುಗಳು ತರಬೇತಿ ಪಡೆದ ಸಿಬ್ಬಂದಿಯ ಕೊರತೆಯನ್ನು ಎದುರಿಸುತ್ತಿವೆ. ಕೆಲವು ಉದ್ಯೋಗಿಗಳು ಹೊಸ ತಂತ್ರಜ್ಞಾನಗಳೊಂದಿಗೆ ಆರಾಮದಾಯಕವಾಗಿಲ್ಲ ಮತ್ತು ತರಬೇತಿ ಪ್ರಕ್ರಿಯೆಯು ತುಂಬ ನಿಧಾನಗತಿಯಲ್ಲಿ ಇರುವಂಥದ್ದು. ಆರನೇ ಸವಾಲು, ಭಾರಿ ನಿಯಮಗಳು. ಬ್ಯಾಂಕ್ಗಳನ್ನು RBI, SEBI, ಹಣಕಾಸು ಸಚಿವಾಲಯ ಮತ್ತು ಕೇಂದ್ರ ವಿಜಿಲೆನ್ಸ್ ಆಯೋಗ CVC ಇಂತಹ ಅನೇಕ ಅಧಿಕಾರಿಗಳು ನಿಯಂತ್ರಣ ಮಾಡ್ತಿದ್ದಾರೆ. ಈ ಕಾರಣದಿಂದಾಗಿ ಸಣ್ಣ ಬ್ಯಾಂಕ್ಗಳು ತ್ವರಿತವಾಗಿ ಕಾರ್ಯನಿರ್ವಹಿಸಲು ಮತ್ತು ಹೊಂದಿಕೊಳ್ಳುವಂತೆ ಉಳಿಯಲು ಕಷ್ಟಪಡುತ್ತಿವೆ. ಆರನೇ ಪ್ರಮುಖ ಅಂಶ, what next, ಮುಂದಿನ ದಾರಿ ಏನು banking ಕ್ಷೇತ್ರದಲ್ಲಿ ಅನ್ನುವಂಥದ್ದು. ಭವಿಷ್ಯದಲ್ಲಿ ಭಾರತೀಯ banking ಅನ್ನು ಹೆಚ್ಚು ಶಕ್ತಿಶಾಲಿ ಮತ್ತು ಪರಿಣಾಮಕಾರಿಯಾಗಿಸಲು ಹಲವಾರು ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಕೆಲವೊಂದು ಅಂಶಗಳನ್ನು ಗಮನಿಸೋಣ. ಮೊದಲನೇದಾಗಿ, ಆರ್ಥಿಕ ಸೇರ್ಪಡೆಯನ್ನು ಆಳಗೊಳಿಸಿ. ಬೆಟ್ಟ ಗುಡ್ಡಗಾಡು ಪ್ರದೇಶಗಳು, ಬುಡಕಟ್ಟು ಪಟ್ಟಿಗಳು ಮತ್ತು ದೂರದ ಹಳ್ಳಿಗಳಂತಹ ದೂರ ಪ್ರದೇಶಗಳಲ್ಲಿ ಬ್ಯಾಂಕುಗಳು ತಮ್ಮ ಅಸ್ತಿತ್ವವನ್ನು ಹೆಚ್ಚಿಸಬೇಕಾಗಿದೆ. ಮಹಿಳೆಯರು, ಸ್ವಸಹಾಯ ಗುಂಪುಗಳು ಮತ್ತು ಸಣ್ಣ ರೈತರಿಗೆ ಹೆಚ್ಚಿನ ಸಾಲಗಳನ್ನು ನೀಡುತ್ತಾ ಗಮನಹರಿಸಬೇಕು. ಎರಡನೇದಾಗಿ, ನಾವೀನ್ಯತೆ ಮತ್ತು ಫಿನ್ಟೆಕ್ ಪಾಲುದಾರಿಕೆಯನ್ನು ಪ್ರೋತ್ಸಾಹಿಸಿ. ಬ್ಯಾಂಕ್ಗಳು ಮತ್ತು ಮುಕ್ತ banking ಅಪ್ಲಿಕೇಶನ್ ಪ್ರೋಗ್ರಾಮಿಂಗ್ ಇಂಟರ್ಫೇಸಸ್ಗಳು, APIಗಳು ಮತ್ತು ಡಿಜಿಟಲ್ ಕ್ರೆಡಿಟ್ ವ್ಯವಸ್ಥೆಗಳನ್ನು ಬಳಸಿಕೊಂಡು ಫಿನ್ಟೆಕ್ ಕಂಪನಿಗಳೊಂದಿಗೆ ಕೆಲಸ ಮಾಡಬೇಕು. ಖಾತೆ ಸಂಗ್ರಾಹಕ ಚೌಕಟ್ಟು ಮತ್ತು ಮುಕ್ತ ಕ್ರೆಡಿಟ್ ಸಕ್ರಿಯಗೊಳಿಸುವಿಕೆ ನೆಟ್ವರ್ಕ್ನಂತಹ ಹೊಸ ಆವಿಷ್ಕಾರಗಳನ್ನು ಇಲ್ಲಿ ಉತ್ತೇಜಿಸಬೇಕಾಗಿದೆ. ಮೂರನೇದು, ಕೌಶಲ್ಯ ಮತ್ತು ತರಬೇತಿಯನ್ನು ಸುಧಾರಿಸುವುದು. ಬ್ಯಾಂಕ್ ಉದ್ಯೋಗಿಗಳು ಡೇಟಾ ವಿಶ್ಲೇಷಣೆ, ಸೈಬರ್ ಭದ್ರತೆ, ಡಿಜಿಟಲ್ ಪರಿಕರಗಳು ಮತ್ತು ಹಸಿರು ಹಣಕಾಸು ಮುಂತಾದ ಕ್ಷೇತ್ರಗಳಲ್ಲಿ ನಿಯಮಿತ ತರಬೇತಿಯನ್ನು ಪಡೆಯಬೇಕು. ಇದು ಅವರನ್ನು ಭವಿಷ್ಯಕ್ಕೆ ಸಿದ್ಧರನ್ನಾಗಿ ಮಾಡುತ್ತದೆ. ನಾಲ್ಕನೇ ಅಂಶ, ಸಾರ್ವಜನಿಕ ಬ್ಯಾಂಕ್ಗಳಲ್ಲಿ ಉತ್ತಮ ಆಡಳಿತ. ಸಾರ್ವಜನಿಕ ವಲಯದ ಬ್ಯಾಂಕ್ಗಳು ವೃತ್ತಿಪರ ಮತ್ತು ಸ್ವತಂತ್ರ ಮಂಡಳಿಗಳನ್ನು ಹೊಂದಿರಬೇಕು. ರಾಜಕೀಯ ಹಸ್ತಕ್ಷೇಪವನ್ನು ಕಡಿಮೆ ಮಾಡಲು ಮಾಲೀಕತ್ವ ಮತ್ತು ದೈನಂದಿನ ನಿರ್ವಹಣೆಯ ನಡುವೆ ಸ್ಪಷ್ಟವಾದ ಪ್ರತ್ಯೇಕತೆ ಇರಬೇಕು. ಐದನೆಯದಾಗಿ, ಅಪಾಯ ನಿರ್ವಹಣೆಯನ್ನು ಬಲಪಡಿಸಿ. ಸಾಲದ ಡಿಫಾಲ್ಟ್ ಆರಂಭಿಕ ಚಿಹ್ನೆಗಳನ್ನು ಪತ್ತೆ ಹಚ್ಚಲು ಬ್ಯಾಂಕ್ಗಳು AI ಮತ್ತು ಯಂತ್ರ ಕಲಿಕೆಯನ್ನು ಬಳಸಬೇಕು. ದೊಡ್ಡ ಯೋಜನೆಗಳಿಗೆ ಸಾಲ ನೀಡುವಾಗ ಅವರು ಹವಾಮಾನ ಸಂಬಂಧಿತ ಅಪಾಯಗಳನ್ನು ಸಹ ಪರಿಗಣಿಸಬೇಕು. ಇದು ಮುನ್ನೆಚ್ಚರಿಕೆ. ಓಕೆ, ಈಗ banking ವಲಯದ ಬಗ್ಗೆ ಇಷ್ಟೊಂದೆಲ್ಲ ತಿಳ್ಕೊಂಡಿದ್ದೀವಿ. ಇದನ್ನು ಒಂದು ಕನ್ಕ್ಲೂಷನ್ ಆಗಿ ಮಾಡಿಬಿಡೋಣ. ಭಾರತದ banking ವಲಯವು ರಾಜ್ಯ ನಿಯಂತ್ರಣದಿಂದ ಸ್ಪರ್ಧಾತ್ಮಕ, ಡಿಜಿಟಲ್ ಮತ್ತು ಎಲ್ಲರನ್ನೂ ಒಳಗೊಳ್ಳುವವರೆಗೆ ಬಹಳ ದೂರ ಸಾಗಿರುವಂಥದ್ದು. ಕೈಗಾರಿಕೆಗಳು, ಕೃಷಿ ಮತ್ತು ವ್ಯಕ್ತಿಗಳನ್ನು ಬೆಂಬಲಿಸುವ ಮೂಲಕ ಬ್ಯಾಂಕ್ಗಳು ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ಈ banking ವಿಲೀನಗಳು, ಜನ್ಧನ್ ಯೋಜನೆ ಮತ್ತು ಡಿಜಿಟಲ್ ಬ್ಯಾಂಕಿಂಗ್ನಂತಹ ಸುಧಾರಣೆಗಳು ವಲಯವನ್ನು ಬಲಪಡಿಸಿವೆ.
ಅಂದರೆ ಇಲ್ಲಿ ಡಿಜಿಟಲ್ ಬ್ಯಾಂಕಿಂಗ್ನಿಂದ ಅನೇಕ ರೀತಿಯ ಸುಧಾರಣೆ ಆಗಿದೆ, banking ವಲಯ ಬಲವಾಗಿದೆ. ಆದಾಗ್ಯೂ ಈ ಸೈಬರ್ ಬೆದರಿಕೆಗಳು, ಫಿನ್ಟೆಕ್ ಸ್ಪರ್ಧೆ ಮತ್ತು ಆರ್ಥಿಕ ಅರಿವಿನ ಕೊರತೆ ಜನಗಳಿಗಿರುವಂಥದ್ದು, ಇವು ಬ್ಯಾಂಕ್ಗಳ ಬೆಳವಣಿಗೆಗಿರುವಂಥ ಸವಾಲುಗಳು ಅಂತ ಹೇಳ್ಬೋದು. ಭವಿಷ್ಯದಲ್ಲಿ $5 ಟ್ರಿಲಿಯನ್ ಆರ್ಥಿಕತೆಯಾಗುವ ಭಾರತದ ಪ್ರಯಾಣವನ್ನು ಬೆಂಬಲಿಸಲು ಬ್ಯಾಂಕ್ಗಳು ನಾವೀನ್ಯತೆ, ಕೌಶಲ್ಯಪೂರ್ಣ ಸಿಬ್ಬಂದಿ ಮತ್ತು ಉತ್ತಮ ಆಡಳಿತದ ಮೇಲೆ ಕೇಂದ್ರೀಕರಿಸಬೇಕು. ಸರಿ ಸ್ನೇಹಿತರೆ, ಇವತ್ತು banking ವಲಯದ ಬಗ್ಗೆ ಇಷ್ಟೆಲ್ಲ ಮಾಹಿತಿಗಳನ್ನು ತಿಳ್ಕೊಂಡಿದ್ವಿ. ಮತ್ತಷ್ಟು ಕ್ಲಾಸ್ಗಳೊಂದಿಗೆ ನಿಮ್ಮ ಜೊತೆ ಸೇರ್ಕೊಳ್ತೀನಿ. ನೀವೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಸಹ ನಮಸ್ಕಾರ.